ಊರಾಗ ಎಣಗಳು ಅಕ್ಕೆಂಬ ಎಲ್ಲ ನೋಡಿರ, ಆ ಗುಂಡಿನ ಮೇಲೆ ಹೆಂಗೆ ಬಂದಿರ್ಬೋದು.
ಹಾಂ,
ಆ ಎಣಗಳು ಬಂದು ಇಲ್ಲಿ ಇರ್ತದೆ.
ರಾತ್ರಿ ಹೊತ್ತು ಏನು ಸೌಂಡ್ ಗಿಂಡ್ ಬರೋದು
ಹಿಂದಕ್ಕೆ ಎಷ್ಟು ತಲೆಗಳು ಬಂದತ್ತ ಗೊತ್ತು.
ಅಂದರೆ ಮತ್ತೆ ಅದನ್ನು ತೆಗೆದಾಗ ಮತ್ತೆ ಏನಾರು.
ನಮ್ಮ ಮನೇಲಿ ನಾವು ಹೋಗ್ಬೇಕಂದ್ರೆ ನಮ್ಮ ಮನೇಲಿ ಜ್ವರ ಅಂಥವು ಏನಾನ ಪರೀಕ್ಷೆ ಮಾಡ್ತಾನೆ sir.
ಹ್ಞೂ. Hi friends, welcome to my new vlog. ಇದು ಒಂದು ವಿಶೇಷವಾದ ಸ್ಥಳ. ರಾಂಪುರದಿಂದ ಒಂದು ಹದಿನೈದು ಕಿಲೋಮೀಟರ್, ಸುಮಾರು ಒಂದು ಹದಿನೈದು ಕಿಲೋಮೀಟರ್ ಇರುವಂತಹ ಒಂದು ಕಾಡು ಸಿದ್ದಾಪುರ ಅನ್ನುವ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಈ ಒಂದು ಗ್ರಾಮದಲ್ಲಿ ಅಂದರೆ ಒಂದು ಕುಟುಂಬ, ಕುರಿ ಸಿದ್ದಯ್ಯ ಎಂಬ ಕುಟುಂಬ, ನಲವತ್ತು ಮನೆಗಳಿರುವಂತಹ ಒಂದು ದೊಡ್ಡ ಕುಟುಂಬ. ಆ ಮನೆಯಲ್ಲಿ ಯಾರಾದರೂ ತೀರಿಕೊಂಡ್ರೆ ಒಂದೇ ಸಮಾಧಿಯಲ್ಲಿ, ಒಂದೇ ಸ್ಥಳದಲ್ಲಿ ಸಮಾಧಿ ಮಾಡುವ ಒಂದು ಪದ್ಧತಿ ಇಲ್ಲಿ ಜಾರಿಗೆ ಇದೆ. ಅಂತಹ ಒಂದು ಸ್ಥಳಕ್ಕೆ ನಾನು ಇವಾಗ ಬಂದಿದ್ದೀನಿ. ಆ ಕುರಿ ಸಿದ್ದಯ್ಯ ಕುಟುಂಬಸ್ಥರು ಒಬ್ಬರಿದ್ದಾರೆ. ಅವ್ರನ್ನ ಇವತ್ತು ಆ ಒಂದು ಸಮಾಧಿ ಬಗ್ಗೆ, ಆ ಒಂದು ವಿಶೇಷ ಆಚರಣೆ ಬಗ್ಗೆ ಕೇಳೋಣ, ಏನೇನು ಹೇಳ್ತಾರೆ ಅದು ಅಂತೇಳಿ. ಬನ್ನಿ, ಇವಾಗ ನಾವು ಹೋಗ್ತಾ ಇದ್ದೀವಿ ಆ ಒಂದು ಸಮಾಧಿ ಕಡೆ. ಇವಾಗ ಇಲ್ಲಿ ಇದ್ದಾರೆ ನೋಡಿ, ಇವರೇ ಕುರಿ ಸಿದ್ದಯ್ಯ ಅಂತೇಳಿ. ಇವ್ರನ್ನ ನಾನು ಇವತ್ತು ಡೀಟೇಲ್ಸ್ ಆಗಿ ನಾವು ಅದು ಆ ಒಂದು ಸಮಾಧಿ ಬಗ್ಗೆ ಮತ್ತು ಆ ಒಂದು ಆಚರಣೆ ಬಗ್ಗೆ ಕೇಳೋಣ. ನಮಸ್ಕಾರ ರೀ ಸರ್.
ನಮಸ್ಕಾರ,
ತಮ್ಮ ಹೆಸರು ರೀ?
ನಮ್ಮ ಸಿದ್ದಪ್ಪ ಕುರಿಸಿದ್ದಣ್ಣ ಅಂತ,
ಸಿದ್ದಪ್ಪ. ಹಾಂ, ಈ ಕಡೆ ನೋಡಿರಿ. ಹಾಂ, ಕುರಿ ಸಿದ್ದಣ್ಣ ಅವರು.
ಕುರಿಸಿದ್ದಣ್ಣ.
ಏನು ವಿಶೇಷ ಇಲ್ಲಿದು?
ಇವಾಗ ಹಿಂದಕ್ಕೆ ಯಜಮಾನರು ಯಾವ ಕಾಲಕ್ಕೆ ಮಾಡಿದ್ರೇನೋ,
ಹ್ಞೂ ರೀ. ಹ್ಞೂ
ಯಾರೊಂದು ಸೊತ್ತು ತಗೊಂಡೋಗಿ ಅಲ್ಲಿ ಸುಡುಗಾಡಿಗೆ ಹಾಕ್ತಿದ್ರು ಹಾಕ್ತಿದ್ರು.
ಹ್ಞೂ ಹ್ಞೂ
ಆ ಎಣಗಳು ಬಂದು ಇಲ್ಲಿರ್ತದೆ
ಸುಡುಗಡೆಗೆ ಹಾಕಿದ್ರು ಮತ್ತೆ ಇಲ್ಲೇ ಬಂದಿರ್ತಿದ್ವು.
ಬಂದಿರ್ತದ್ವು ಅಂತ.
ಹ್ಞೂ
ಆ ಥರ ಮಾಡಿದ್ದಕ್ಕೆ ಏನಂತ ಈ ತಾತ, ಏನಪ್ಪ ನಿಮ್ಮ ಅಣ್ಣ ತಮ್ಮಗಳು ಯಾರೇ ಸಾಯಲಿ ಇಲ್ಲಿ ಒಂದು ಪವಾಡ ಮಾಡಿರಿ, ಇದು ಸುತ್ತ ಪವಳಿ ಕಟ್ಟಿ ಈ ಥರ ಮಾಡ್ರಿ ಅಂತ ತಾತನ ಮುಂದೆ ಹೇಳಿದಾಗ ಅವಾಗ ಇದೆಲ್ಲ ಕಟ್ಟಿ ಒಂದು ಅಲ್ಲಿ ಮಾಡಿದ್ರು.
ಹ್ಞೂ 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 ಹ್ಞೂ
ಮಾಡಲಿಕ್ಕೆ ಆವಾಗಲಿದ್ದ ನಮ್ಮ ಅಣ್ಣ ತಮ್ಮಗಳು ಮಾತ್ರ ಇಲ್ಲಿ, ಬ್ಯಾರ್ಯಾರು ಹಾಕಂಗಿಲ್ಲ, ಬೀಗರು ಬೀಗರನ್ನ ಹಾಕಂಗಿಲ್ಲ, ನಮ್ಮ ಕುಟುಂಬ ಹಾಕಿ ತಿರ್ಗ ಆಮೇಲೆ ಅಕಸ್ಮಾತು ಏನನ ಆಸ್ಪತ್ರೆಗಳು ಸತ್ತರೆ ಹಾಕಂಗಿಲ್ಲ
ಹ್ಞೂ ಹ್ಞೂ ಹಾಂ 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 ಕುಟುಂಬಸ್ಥರು. ಹ್ಞೂ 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 ಆಸ್ಪತ್ರೆ ಒಳಗೆ ಸತ್ತರೆ ಹಾಕಂಗಿಲ್ಲ.
ಹಾಕಂಗಿಲ್ಲ ಕೈ ಕಾಲುಗಳು ಮುರಿದ್ರೆ ಹಾಕಂಗಿಲ್ಲ,
ಹಾಂ. ಹ್ಞೂ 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 ನೆಮ್ಮದಿ ಸಾವಾಗಿರ್ಬೇಕು.
ನೆಮ್ಮದಿಯಾಗಿ ಸಾವು ಆಗ್ಬೇಕು.
ಹ್ಞೂ
ಮತ್ತು ತೀರ ನಾನು ನನ್ನ ಹೆಂಡತಿ ಸತ್ತು ಇರ್ತಾಳೆ, ತೀರ ಹುಡುಕೆ ಮಾಡ್ಕೊಂತನ ಅವ್ರನ್ನ ಹಾಕಂಗಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ರೈಟ್ ರೈಟ್.
ಹ್ಞೂ, ಮುತ್ತೈದವ್ರನ್ನೇ ಹಾಕ್ ಹಾಕ್ಬೇಕಿಲ್ಲಿ.
ಹ್ಞೂ ಯಾವಾಗಿಂದ ನಡ್ಕೊಂಡು ಬಂದಿದ್ದೀರಿ ಇದು?
ಏ ಯಾವ ಕಾಲದ್ದು ಬಂದತ್ತಿದು ಗೊತ್ತಿಲ್ಲ.
ಹ್ಞೂ ನಿಮ್ಗೆ ಅನ್ಸಿದ ಮಟ್ಟಿಗೆ?
ಹ್ಞೂ, ಹೆಚ್ಚು ಕಮ್ಮಿ ನಮಗೆ ಒಂದು ಅರವತ್ತು ಎಪ್ಪತ್ತು ವರ್ಷ ಅದಾವ.
ಹ್ಞೂ ಹ್ಞೂ ಹ್ಞೂ
ಹಿಂದಕ್ಕೆ ಎಷ್ಟು ತಲೆಗಳು ಬಂದತ್ತ ಗೊತ್ತಿಲ್ಲ ಅದು.
ಅವಾ ನೀವು ಎಷ್ಟು ಜನನ್ನ ಇದು ನೋಡಿರಿ ಇವಾಗ ಇದ್ರಾಗ ಇದು ಮಾಡಿರೋದು?
ನಾವು ಏನೋ ಒಂದು ಹತ್ತು ಹದಿನೈದು ಜನನ ನೋಡಿರ್ಬೋದು.
ಹಾಂ ಹಾಂ. ಅಂದರೆ ಮತ್ತೆ ಅದನ್ನು ತೆಗೆದಾಗ ಮತ್ತೆ ಏನಾರ ಮೂಳೆಗಳು?
ಎಮ್ಕೆ ಇರ್ತಾವೆ ಎಮ್ಕೆ ಇರ್ತಾವೆ ಎಮ್ಕೆ ಇದ್ದರದೇಕ್ಲು
ಹಾಂ
ಕಡಿಗೆ ತೆಗಿತೀವಿ, ತಿರ್ಗಿ ಹೆಣ ಹಾಕ್ತೀವಲ್ಲ, ತಿರ್ಗ ಎಮ್ಕಿ ಇರತಕ್ಕಂಥವು ಅವು ಹೆಣದ ಮೇಲೆ ಹಾಕಿ ತೀರ ಮಣ್ಣು ಮುಸ್ತು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ತೀರ ಭಾಳ ದಿನ ಒಂದು ಹತ್ತು ಹದಿನೈದು ವರ್ಷ ಯಾರೂ ಸಾಯಲಿಲ್ಲ ಅನ್ಕ ಎಮ್ಕೆಲ್ಲ ಕೊಳ್ತೋಗಿರ್ತಾವೆ, ಬರೀ ಮಣ್ಣು.
ಹ್ಞೂ ಓಹೋ ಹೋ.
ಹ್ಞೂ
ಹತ್ತೈದು ಹತ್ತು ಹದಿನೈದು ದಿನದಾಗ ಎಲ್ಲ ಕೊ ಇದಾಗ್ಬಿಡುತ್ತೆ.
ಅದು ಏನಾಗ್ತತೆ ಏನೋ ದೇವ್ರಿಗೆ ಗೊತ್ತದ, ಏನು ಅಂಥವು ಸಮಸ್ಯೆ ಆಗಿಲ್ಲ.
ಹ್ಞೂ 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 ಹಾಂ ಹಾಂ ಹಾಂ
ಇವಾಗ ಇವತ್ತು ಯಾರೋ ಸತ್ರ ಅನ್ಕ ತಿಂಗಳಾಗ ಆರು ತಿಂಗಳಾಗ ಅಂಥವು ಆಗಿಲ್ಲ ಇಲ್ಲಿ.
ಹ್ಞೂ ಹಾಂ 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 ಇಲ್ಲ.
ಐದು ವರ್ಷ ಹತ್ತು ವರ್ಷ ಹಾಂ ಆ ಥರದಾಗ ಆಗ್ಯಾವ.
ಮತ್ತೇನು ಸೂಚನೆ ಏನಾದ್ರು ಕೊಡುತ್ತನ್ರಿ ಅದು ನಿಮ್ಮ ಇದು?
ಏನು ಸೂಚನೆ ಇಲ್ಲ, ಸ್ವಲ್ಪ ಅದು ಜಾಗ ಹಂಗೈತೆ.
ಹ್ಞೂ ಹಾಂ ಹಾಂ ಹ್ಞೂ
ಮತ್ತು ನಾವು ಮಾರನಾಮಿಗೆ ಉಗಾದಿಗೆ ಎಲ್ಲ ಇಲ್ಲಿ ಬಟ್ಟೆಗಳು ಎರ್ಸಂತು.
ಹಾಂ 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 ಹ್ಞೂ ಹ್ಞೂ
ಇವಾಗ ಹಿರಿಯರ ಹಬ್ಬ ಮಾಡ್ತಲ್ಲ, ಇವಾಗ ಹಿರಿಯ ಹಬ್ಬದಾಗ ಮಾ ಮನೆ ಹುಳ ಮಾಡ್ತಿರ್ತಾರೆ, ನಾವು ಇಲ್ಲಿ ಬಟ್ಟೆಗಳು ಎರ್ಸಂತೀವಿ.
ಹ್ಞೂ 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 ಹಿರಿಯರ ಹಬ್ಬ ಹೌದೌದು ಮಾಡ್ತಾರೆ ಮನ್ಯಾಗ. ಹಾಂ, ಇಲ್ಲೇ ಮಾಡ್ತೀರಿ.
ಹಾಂ ಎಲ್ಲ ಪ್ರತಿಯೊಬ್ಬರು ನಮ್ಮ ಅಣ್ಣ ತಮ್ಮಗಳೆಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹ್ಞೂ ನಮ್ಮ ಅಣ್ಣ ತಮ್ಮಗಳು ನಲವತ್ತು ಮನೆ, ನ ನಲವತ್ತು ಮನೆಯಾಗ ಯಾರೇ ಆಗಲಿ ಆ ಸಮಸ್ಯೆ ಮಾಡ್ತಾಯಿದ್ದೀವಿ ಇಲ್ಲಿ.
ಹ್ಞೂ ನಲ್ವತ್ತು ಮನೆ. ಹಾಂ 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 ಅಬ್ಬಾ, ನಲ್ವತ್ತು ಮನೇಲಿ ಯಾರೇ ತೀರ್ಕೊಂಡು ಹೋದ್ರೂ ಇಲ್ಲೇ ಇದು ಮಾಡೋದು, ನೆಮ್ಮದಿ ನೆಮ್ಮದಿ ಸಾವು.
ಹ್ಞೂ ಮಾಡ್ತಾರೆ. ಅದು ಹೇಳ್ದ್ನಲ್ಲ, ನೆಮ್ಮದಿಯಾಗಿ ಮನ್ಯಾಗ ಇರ್ಬೇಕು.
ಹ್ಞೂ ಹ್ಞೂ ಹಾಂ ಆ್ಯಕ್ಸಿಡೆಂಟ್
ಹೊರಗಡೆ ಇಲ್ಲೆಲ್ಲೇನ ಆಸ್ಪತ್ರೆ ಅಲ್ಲಿ ಇಲ್ಲಿ ಹೋದ್ರೆ ಇಲ್ಲ, ಅದು ಹಂಗೆ ಆತಾಗ. ಹ್ಞೂ
ಆ್ಯಕ್ಸಿಡೆಂಟ್ ಗಿಕ್ಸಿಡೆಂಟ್ ಆದ್ರೂ ಇದಾಗಲ್ಲ.
ಏ ಇಲ್ಲ, ಆದಮೇಲೆ ಅಲ್ಲೇ ಹೋಗಿರ್ತೈತಲ್ಲ.
ಹ್ಞೂ ಹೌದೌದೌದು.
ಹಾಂ ಆ ಥರ ನಡ್ಕಂತ ಬಂದೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದಿನ ಕತೆ ದೇವ್ರಿಗೆ ಗೊತ್ತು.
<laughs>
ನಾವು ಅವ್ರು ಹೆಂಗೆ ನಡ್ಕೊಂಬಂದಾರ ಅದೇ ಥರ ನಾವು ನಡ್ಕೊಂತ ಬಂದೀವಿ.
ಹಾಂ
ಎಷ್ಟು ದಿನದ್ದು ನಡ್ಕೊಂಬಂದಾರ ಅದು ನಾವು ಹಂಗೆ ನಡ್ತೀವಿ.
ಭಾಳ ವಿಚಿತ್ರ. ಹಾಂ ಹಾಂ
ಇವಾಗ ಮೊಮ್ಮ ಮಕ್ಕಳು ಮೊಮ್ಮಕ್ಕಳು ಅದೇ ಥರ ನಡೆಯೋದು ಬಿಡೋದು ದೇವ್ರಿಗೆ ಗೊತ್ತು. ಹ್ಞೂ
ಹಾಂ ಹಾಂ ಅಲ್ರಿ, ಇದಲ್ಲದೆ ಮತ್ತೆ ಬೇರೆ ಕಡೆ ಎಲ್ಲಾದ್ರೂ ಇದಾವ ಈ ಥರ?
ನಮ್ಮ ಇಡೀ ಪ್ರಪಂಚದಾಗ ಇಲ್ಲ ಊರಾಗ ಹೆಣಗಳು ಹಾಕ್ಕೊಂಬಂದು ಎಲ್ಲ ನೋಡಿರಾ?
ಹಾಂ ಇಲ್ಲ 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 ರೀ.
ಮತ್ತೆ
ಹ್ಞೂ ನಿಮ್ಮ ಮನೆ ಎಲ್ಲ ಇಲ್ಲೇ ಇದಾವೆ.
ಇಲ್ಲಿ ಇಲ್ಲೇ ಅದಾವ, ಆ ಕಡೆ ಅದಾವ.
ಹಾಂ ಹ್ಞೂ
ಹ್ಞೂ ಇಡೀ ಎಲ್ಲೇನ ಹೋಗೋ ಈ ಚರಿತ್ರೆನೂ ಎಲ್ಲಿ ನಡೆದಿಲ್ಲ.
ಹ್ಞೂ
ಹಾಂ ಸ್ವತ್ತರ್ ಬಂದು ಇಲ್ಲಿರೋದು ಉಂಟಾ?
ಇಲ್ಲ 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 ಇಲ್ಲ.
ಹಾಂ ಹಾಂ ಮತ್ತು ಆತಂದು ಪವಾಡ ಹಂಗೈತೆ.
ಹೌದೌದು, ಭಾಳ ವಿಚಿತ್ರ. ಬಿರುಕು ಏನಾರು ಬಿಡುತ್ತೇನ್ರಿ?
ಯಾವುದಿಲ್ಲ.
ಹಾಂ ಹಾಂ ಅಂತಾರಷ್ಟೆ.
ಓ ಸುಮ್ಮನೆ ಅಂಬ್ತದಾರೆ, ಸುಮ್ಮನೆ ಯಾರೋ ಒಬ್ಬರು ಅಂದ್ಬಿಟ್ರೆ ಆ ಥರ ಹಂಗೆ ನಡೆದು ಹೋಗ್ತತೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಯಾವುದೂ ಇಲ್ಲ. ಅವ್ರ ಸಾವು ತುಂಬೈತೆ ಅಂದರೆ ಹೋಗ್ತಾರೆ ಅಷ್ಟೇ.
ಹ್ಞೂ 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 ಅದೇ ಅದೇ ಒಂದೇ ಜಾಗದಲ್ಲೇ ಮತ್ತೆ ಮತ್ತೇನು ಸೈಡ್ ಇಲ್ಲ, ಬಾಜು ಇಲ್ಲ, ಏನಿಲ್ಲ.
ಹ್ಞೂ ಒಂದೇ ಜಾಗದಾಗ ಒಂದೇ ಜಾಗ ಅಲ್ಲೇ ಅಲ್ಲೇ ಪಕ್ಕದಾಗೆ ಒಂದು ಗೋಡೆ ಪಕ್ಕದಾಗ ಒಂದು ತಡ, ಇಲ್ಲೊಂದು ಸ್ವಲ್ಪ ಈ ತ ಈ ಕಡೆ ಆ ಥರ ನಾವು ನಡೆಸ್ಕೊಂತ ಹೋಗ್ತಾಯಿದ್ವಿ.
ಹಾಂ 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 ಹ್ಞೂ
ಹ್ಞೂ ಇವತ್ತೇನು ಕಸ ಪಸ ಎಲ್ಲ ಬಳ್ದಿಲ್ಲ.
ಹಾಂ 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 ಅಂದರೆ ನೀವು ಹಬ್ಬ ಯಾವ್ದಾರು ಹಬ್ಬಕ್ಕೆ ಇದು ಮಾಡ್ತೀರಷ್ಟೆ.
ಹ್ಞೂ ಮಾರಾಮಿ ಉಗಾದಿ ಎಲ್ಲ ಇಲ್ಲೆಲ್ಲ ತುಂಬ್ಕೊಂಡಿರ್ತತೆ.
ಹ್ಞೂ
ಅಲ್ಲಿ ಬ ಶಂಬಿಡೋದು ಬಟ್ಟೆಗಳು ಎರ್ಸಿ ನಿಮ್ಮ ಮನೆಯೊಳಗೆ ಹೆಂಗೆ ಮಾಡ್ತಾರೆ ಆ ಥರ ಮಾಡ್ತೀವಿ ಇಲ್ಲಿ.
ಹಾಂ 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 ನಿಮ್ಮ ಕುಟುಂಬ ನಲ್ವತ್ತು ಕುಟುಂಬ ಅದಾವ ಇಲ್ಲಿ?
ನಲ್ವತ್ತು ಮನೆ ಅದಾವ. ಹ್ಞೂ
ಹಬ್ಬ ಹಬ್ಬ ಅಂದರೆ ನೀವು ಇದನ್ನ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತೀರಿ.
ಅದೇ ಥರನೇ.
ಹಾಂ
ಹಾಂ ಯಾವುದೇನು ತೊಂದರೆ ಇಲ್ಲ. ಹ್ಞೂ ಇಲ್ಲಿ ಏನು ದೆವ್ವ ದೂತ ಏನು ಮಾತಾಡೋಂಗಿಲ್ಲ ಇಲ್ಲಿ.
ಹಾಂ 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 ಹಾಂ
ಹಾಂ, ಸುಡ್ಗಾಡಕ್ಕೆ ಹೋದ್ರೆ ಬಾ ನಮಗೆ ಭಯ ಆತತ್ ಅಂತಾರೆ.
ಹ್ಞೂ
ಈ ಜಾಗದಾಗ ಏನು ಆ ಸಮಸ್ಯೆ ಇಲ್ಲಪ್ಪ ಇಲ್ಲಿ. ಹ್ಞೂ,
ಹ್ಞೂ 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 ಯಾವುದು ಇದಿಲ್ಲ, ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು.
ಯಾವ್ದ್ಯಾವುದಿಲ್ಲ ಇಲ್ಲೇ ನೆಮ್ಮದಿಯಾಗಿ.
ಹಾಂ
ಇಲ್ಲೇ ರಾತ್ರಿ ಕೆಣ ಹಾಕಿದರೆ ಅಕಸ್ಮಾತ್ ನಮಗೆ ಬೇಕಂದ್ರೆ ಇಲ್ಲೇ ಬಂದು ಮಕ್ಕಂತೀವಿ.
ಹಾಂ ಶಬಾಷ್.
ಆ ಥರನೇ ಆ ಚರಿತ್ರೆನೇ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ
ಭಯ ಗಿಯ ಹೆಂಗಪ್ಪ ಸಣ್ಣ ಹುಡುಗರು ಸಮೇತ ಬರ್ತಾರೆ ಅವತ್ತು.
ರಾತ್ರಿ ಹೊತ್ತು ಏನು ಸೌಂಡ್ ಗಿಂಡ್ ಬರೋದು?
ಯಾವುದೂ ಇಲ್ಲ, ಶವಂಡಿಲ್ಲ ಗಿವಂಡಿಲ್ಲ, ಆ ಚರಿತ್ರೆನೇ ಇಲ್ಲ ಇಲ್ಲಿ.
ಹಾಂ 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 ಅಜ್ಜ, ಇಲ್ಲಿ ಅಜ್ಜಂದು ಪವಾಡ ಏನಾರ ಐತೇನ ಅಜ್ಜ?
ಹ್ಞೂ, ಆತಂದ ಸಿದ್ದಪ್ಪಂದು. ಹ್ಞೂ, ಆತ ಜಟಂಗರಾಮೇಶ್ ಗುಡ್ದಾಗಿದ್ದಂತೆ.
ಹಾಂ, ಸಿದ್ದಪ್ಪನ ಪವಾಡ. ಹಾಂ ಹಾಂ
ಆ ಅಲ್ಲಿದ್ದ ಬಂದು ಇಲ್ಲಿ ಗೆವೆಗೆ ತುರ್ಕೋಣ.
ಅಂದರೆ ಗುಹೆ ಐತಿ ಇದು.
ಗೆವೆ ಮತ್ತು ಗೆವೆನೇ ಈ ಕಾ ಇದು ಗುಂಡು, ಗುಂಡಿನಾಗ ಹಿಂಗೆ ಕಟ್ಕೊಂಡ್ವಿ ನಾವು.
ಹಾಂ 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 ಹ್ಞೂ ಓ ಹೋ ಹೋ
ಮೊದಲು ಬರೀ ತೆಂಗಿಳೆ ಯಾವುದು ಇದು ಕಟ್ಟಿದ್ರು.
ಹ್ಞೂ
ಹಿಂದಕ್ಕೆ ಯಾವಾಗಪ್ಪ ಅಂದ್ರೆ ನೂರು ಇನ್ನೂರು ಕೆಳಗೆ.
ಹ್ಞೂ
ಇವ ನಾವು ರೊಟ್ಟಿ ಮೆಜಾರಿಟಿ ಬಂದಾಗಲಿದ್ದ ಇವೆಲ್ಲ ಹಾಕಿ ಕೈ ಕಟ್ಟಿ
ಅಂದರೆ ಜಟಂಗಿ ರಾಮೇಶ್ವರದಿಂದ ಅವರು ಬಂದಿದ್ರು.
ಬಂದು.
ಎದ್ರಾಗ ಕುದುರೆದಾಗ ಬಂದಿದ್ರ?
ಹಾಂ, ಕುದುರೆ ಮೇಲೆ ಇಲ್ಲ, ನಾವು ಕುದುರೆ ಏರಕ್ಕಿಲ್ಲ ಏರಕ್ಕಿಲ್ಲ.
ಹಾಂ, ಕುದುರೆ ಇರಂಗಿಲ್ಲ. ಹಾಂ, ಗುಂಡಿನ ಮೇಲೆ.
ಗುಂಡು ಅಲ್ಲಿ ಗುಂಡೈತೆ, ಆ ಗುಂಡಿನ ಮೇಲೆ ಹೆಂಗೆ ಬಂದಿರ್ಬೋದು.
ಹಾಂ, ಅಂದರೆ ಆ ಗುಂಡಿನ ಸವಾರಿ ಮೇಲೆ, ಅಂದರೆ ಉಳ್ಕಂತ ಉಳ್ಕಂತ ಬಂದಾರ.
ಹಾಂ, ಉಳ್ಕ್ಯಂತ ಆತ ಹಂಗೆ ಅದು ಉಳಿದಂಗಲ್ಲ ಹಿಂಗೆ ಹಿಂಗೆ ಬಂದಿರ್ತಾನೆ.
ಓಹೋ.
ಪಕ್ಷ ಬರ್ತತಲ್ಲ, ಪಕ್ಷಿ
ಹಾಂ ಹಾಂ ಹಾಂ
ಪಕ್ಷಿ ಬರ್ತತಲ್ಲ, ಆ ಥರ ಗುಂಡು ಉಳಿದಂಗಲ್ಲ ಉಳಿದಂಗಲ್ಲ ಬಂದು ಅಲ್ಲಿ ಗುಂಡು ಬಿಟ್ಟನ, ಇಲ್ಲಿ ಬಂದು ಗೆವಕ್ಕೆ ಸೇರ್ಕೋಣ.
ಹ್ಞೂ ಹಾಂ ಹಾಂ ಅಲ್ಲೈತೆ ಅದು ಗುಂಡು.
ಹ್ಞೂ, ಐತೆ. ಹ್ಞೂ, ಇನ್ನೇನಿಲ್ಲ ಸರ್, ಇಷ್ಟೇ.
ಹ್ಞೂ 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 ಮತ್ತೇನು ಹೇಳ್ತೀರಿ ಅದರ? ಹಾಂ, ಅವಾಗಿಂದ ಅವಾಗೇ ತಂದಿದ್ರಲ್ರಿ ಅದು? ಇಲ್ಲ.
ಯಾಕಾದಕ್ಕೆ ತಂದಾರೇನೋ, ಎಲ್ಲ ಕಡೆಗೆ ಲಿಂಗಗಳು ಕರಗಿದಾವೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಬಿಳೆ ಕೊಲ್ಲು ಎಲ್ಲಿಲ್ಲ. ಈ ಈ ಕೊಲ್ಲು ಬಿಳೆ ಕೊಲ್ಲು ಎಲ್ಲ ನೋಡಿರಾ?
ಹಾಂ ಹಾಂ ಇಲ್ಲ ಇಲ್ಲ ಬಿಡ್ರಿ, ಇಲ್ಲ ಬೀಳಕ್ಕಲ್ಲ ನೋಡಿಲ್ಲ.
ಈಶ್ವರಂದು ನೋಡಪ್ಪ, ಆತನೇ ಇವ ಸಮಾಧಿ ಕಟ್ಟಿವೆ ಅಲ್ಲಿ ಒಳಗೆ.
ಹಾಂ ಹಾಂ ಹ್ಞೂ ಹಾಂ
ಆತ ಸಿದ್ದಪ್ಪ ತಾತನೇ ಆತ
ಓಕೆ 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 ಜೀವ ಸಮಾಧಿ ಆಗ್ಯಾರ.
ಸಮಾಧಿ, ಜೀವ ಸಮಾಧಿ. ಹಾಂ, ಹಿಂದಕ್ಕೆ.
ಹ್ಞೂ ಏನಮ್ಮ ಇದೇ ಗುಂಡಿನ ಮೇಲೆ ಬಂದಿದ್ದು?
ಹ್ಞೂ ರೀ ಸರ್, ಇದೇ ಗುಂಡಿನ ಮೇಲೆ.
ಹ್ಞೂ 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 ಅಂದರೆ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಯ್ತಮ್ಮ ಜಟಂಗಿ ರಾಮೇಶ್ವರ?
ಅಲ್ಲೇ ಐತಿ ಸರ್, ದೂರ ಐತೆ, rampura ಪಕ್ಕಲೆ rampura ಬರೋದು.
ಅಂದರೆ ಹಾಂ ಹಾಂ ಅಂದರೆ ಅಲ್ಲಿಂದ ಈ ಈ ಒಂದು ಸವಾರಿ ಇದು ಈ ಇದ್ರ ಮೇಲೆ ಸವಾರಿ ಮಾಡ್ಕೊಂಡು ಬಂದಾರ?
ಹ್ಞೂ ಹ್ಞೂ ರೀ ಸರ್. ಹ್ಞೂ ರೀ ಸರ್, ಇದೇ ಗುಂಡಿನ ಮೇಲೆ.
ಹಾಂ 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 ಅಂದರೆ ನಿಮ್ಮ ಅಜ್ಜರು ಹೇಳಿದ್ದಿದ್ದು.
ಹ್ಞೂ ರೀ ಸರ್, ಇದೆ.
ಹಾಂ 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 ಇದಕ್ಕೆ ಏನಾರು ಪೂಜೆ ಮಾಡ್ತೀರಾ ನೀವು?
ಹ್ಞೂ ರೀ ಸರ್, ಡೈಲಿ ಬಾ ನೀರು ಹಾಕಿ ಕುಂಕುಮ ಬಿಕ್ಕಿಟ್ಟು ಹಚ್ಚಿ ಮಾಡ್ತೀವಿ ಸರ್.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಸರ್, ಇಲ್ಲಿ ತಗ್ಗೈತಲ್ಲ, ಇದ್ರ ಮೇಲೆ ಕೊ ಇದು ಉಣ್ ಉಳ್ಳಿದಂಗೆ ಉಳ್ಳಿದಂಗೆಲ್ಲ ಇಲ್ಲಿಗೆ ಬರ್ತದೆ.
ಓಹೋ ಹೋ ಹೋ ಇದು ಗುಂಡು ಅಲ್ಲೇ ಇತ್ತಾ ಏನು?
ಹ್ಞೂ ರೀ ಸರ್. ಅಲ್ಲೇ ಇದ್ದ ಅವರು ಎಲ್ಲರೂ ಸವಾರಿ ಮಾಡ್ಕೊಂಬರಕರೆ, ಏಯಪ್ಪ ನಾವು ಹೋಗೋಣ ಅಲ್ಲೇ ದೇವಸ್ಥಾನ, ಅಲ್ಲೊಂದು ಅವರು ಬರೀ ಐದೇ ಕುಟುಂಬ ಐತಿ ಅಲ್ಲಿ, ಅವ್ರನ್ನ ನೋಡ್ಕೊಂಬನು ಅಂತ ಹೋಗಿ ಪರೀಕ್ಷೆ ಮಾಡ್ತಿದ್ದಾರೆ ಸರ್.
ಹ್ಞೂ
ಅಲ್ಲಿ ಸಿದ್ದಪ್ಪ ಕೂಡ ಇವಾಗ ಕೂಡ ಪರೀಕ್ಷೆ ಮಾಡ್ತಿದ್ದಾನೆ ಸರ್ ನಮ್ಮನ್ನ.
ಹ್ಞೂ ಓ ಓಹೋ
ಎಲ್ಲರೂ ಬಿಟ್ಟು ಹೋದಾಗ ಕೂಡ ನಾವು ಇಬ್ ನಮ್ಮ ಅವ್ವರು ನಮ್ಮ ತಾತರು ಯಾರೂ ಬಿಟ್ಟೋಗಿಲ್ಲ ಸರ್ ಇಲ್ಲಿ.
ಹಾಂ, ಎಲ್ಲರೂ ಬಿಟ್ಟೋಗ್ಯಾರಮ್ಮ.
ಹ್ಞೂ ರೀ ಸರ್.
ಹ್ಞೂ
ಅಲ್ಲಿ ಮೂರು ಮನೆ ನಾಲ್ಕು ಮನೆ ಇಲ್ಲಿ ಎಷ್ಟು ಚಂದ ಇದ್ದವು ಸರ್, ಎಲ್ಲ ಕೆಟ್ಟ ಸಿಕ್ಕಿ ಹೋಗ್ಯಾರ ಸರ್ ಮೇಲೆ.
ಹ್ಞೂ ಹ್ಞೂ
ನಾವಂದೇ ಎರಡೇ ಮನೆ ಸರ್ ಇಲ್ಲಿರೋದು.
ಎರಡೇ ಮನೆ ಅಲ್ಲ?
ನೋಡಿರಿ ಸರ್, ಇವರು ಬಿಟ್ಕೊಡ್ಬೇಕಂದೆ ನಮ್ಮ ಮನೇಲಿ ನಾವು ಹೋಗ್ಬೇಕಂದೆ ನಮ್ಮ ಮನೇಲಿ ಜ್ವರ ಅಂಥವು ಏನೇನ ಪರೀಕ್ಷೆ ಮಾಡ್ತಾನೆ ಸರ್.
ಹ್ಞೂ,
ನಾವು ಈ ಮನೆ ಬಿಟ್ಟು ಹೋಗ್ಬೇಕು, ಬ್ಯಾ ಅಲ್ಲಿಗೆ ಹೋಗ್ಬೇಕಂತಾಗ ಹ್ಞೂ ಏನೇನು ಬೇಸಿಲ್ದಂಗೆ ಆಗೋದು ಆಗ್ತದೆ ಸರ್.
ನಿಮ್ಗೆ ಜ್ವರ ಬರೋದು. ಹ್ಞೂ ಹ್ಞೂ ಹ್ಞೂ
ನಮಗೆ ಮನೇಲಿ ನಮ್ಮನ್ನ ಯಾರಿಗೇನಾಗಲಿ ಆಗ್ತದೆ ಸರ್.
ಹಾಂ ಹಾಂ
ಬಿಟ್ಟು ಹೋಗ್ಬೇಡ್ರಿ ನಮ್ಮನ್ನಂತ ಪರೀಕ್ಷೆ ಮಾಡ್ತಿರ್ತಾರೆ ಸರ್.
ಹ್ಞೂ. ಅಂದರೆ ನೀವು ನೀವು ನೋಡಿ ಏನಮ್ಮ ಇಲ್ಲಿ ಮಣ್ಣು ಮಾಡೋದು ಆ ಸಮಾಧಿಲಿ?
ಹ್ಞೂ ರೀ ಸರ್, ನಾನು ನೋಡೀನಿ ಸರ್.
ಯಾರನ್ನ ಯಾರು ಮಣ್ಣು ಮಾಡೋದು ನೋಡಿ?
ನಮ್ಮ ತಾತಾರು ನೋಡೀನಿ.
ತಾತರನ್ನ.
ಹ್ಞೂ, ಇಲ್ಲೇ ನಮ್ಮ ಆ ಒಂದು ಮೂವರು ನಾವೆಲ್ಲರೂ ನೋಡೀನಿ ಸರ್.
ಎಷ್ಟು ತಾತಾರ ನೋಡಿರಿ? ಎಷ್ಟು ತಾತಾರ ನೋಡಿರಿ? ಅಯ್ಯಪ್ಪ, ಈಗ ಎಷ್ಟು ವಯಸ್ಸಮ್ಮ ನಿಮ್ಗೆ?
ಹದಿನೈದು ಸರ್.
ಹದಿನೈದು. ಅಲ್ಲ ಫ್ರೆಂಡ್ಸ್, ಈ ಥರ ಒಂದು ವಿಶೇಷ ಆಚರಣೆ ಮಾಡುತ್ತಿರುವಂತಹ ಒಂದು ಸ್ಥಳಕ್ಕೆ ನಾನು ಇವಾಗ ಬಂದಿದ್ದೀನಿ. ಈ ಒಂದು ಗುಂಡಿನ ಬಗ್ಗೆ ಅನಿತಾ ಎನ್ನುವ ಒಂದು ಕುರಿ ಸಿದ್ದಯ್ಯ ಅವರ ಕುಟುಂಬಸ್ಥರ ಒಂದು ಹೆಣ್ಣು ಮಗಳು ಈ ಒಂದು ಗುಂಡಿನ ಬಗ್ಗೆ ಡೀಟೇಲ್ಸ್ ಆಗಿ ಮಾಹಿತಿ ಕೊಟ್ಟರು. ಓಕೆ, ಈ ಥರ ಇನ್ನೂ ಹೆಚ್ಚಿನ ವಿಶೇಷ ಆಚರಣೆ ಮಾಡ್ತಿರುವಂತಹ ಸ್ಥಳಗಳನ್ನು ಪರಿಚಯ ಮಾಡ್ತಾ ಇರ್ತೀನಿ. Thank you.